ಭಾರತಕ್ಕೆ ಆಕ್ರಮಣಶೀಲ ಮನಸ್ಥಿತಿಯನ್ನು ಇಟ್ಕೊಂಡು ಎಷ್ಟೋ ಧರ್ಮದವರು ಬಂದರು, ಕ್ರಿಶ್ಚಿಯನ್ಸು ಬಂದರು, ಡಚ್ಚರು ಮತ್ತು ಇಸ್ಲಾಂ ಎಲ್ಲರೂ ಬರ್ತಾರೆ. ಓಕೆ, ಆದರೆ ಇಲ್ಲಿ ಇವತ್ತಿಗೂ ಕೂಡ ವೈರತ್ವವನ್ನು ಬೆಳೆಸಿರೋರು, ಟಾರ್ಗೆಟ್ ಆಗಿರೋರು ಮುಸ್ಲಿಮರು. ಅದರಲ್ಲಿ ಪ್ರತ್ಯೇಕವಾಗಿ ನಾವು ಹೇಳೋದಾದರೆ, ಸೊ ಯಾಕೆ ಅಂದರೆ ಮುಸ್ಲಿಮರೇ ಇಲ್ಲಿ ಟಾರ್ಗೆಟ್ ಆದರು ಅಂದರೆ ಅದರೊಟ್ಟಿಗೆ ಎಲ್ಲ ಧರ್ಮದವರು, ಈಗ ಕ್ರಿಶ್ಚಿಯನ್ ಧರ್ಮಕ್ಕಿಂತ ಹೆಚ್ಚು ಮತಾಂತರ ಮಾಡಿದ ಧರ್ಮ ಇನ್ನೊಂದಿಲ್ಲ, ಅಷ್ಟು ಮತಾಂತರವನ್ನು ಮಾಡ್ತಾ ಬಂದಿದೆ ಭಾರತದಲ್ಲೂ ಕೂಡ. ಆದರೆ ಹಿಂದೂಗಳಿಗೆ ಯಾವತ್ತೂ ಮುಸ್ಲಿಮರು ಕ್ರಿಶ್ಚಿಯನ್ಸರು ಟಾರ್ಗೆಟ್ ಆಗಲಿಲ್ಲ, ಬರೀ ಮುಸ್ಲಿಮಸರು ಮಾತ್ರ ಟಾರ್ಗೆಟ್ ಆದರು. ಅಂದರೆ ಇಲ್ಲಿ ಎಲ್ಲಾದರೂ ಒಂದು ಭಾರತೀಯ ಮನಸ್ಥಿತಿಗೆ ಹೊಂದಿಕೊಳ್ಳೋಕೆ, ಅಂದರೆ ಹಿಂದೂಗಳಿಗೆ ಹೊಂದಿಕೊಳ್ಳುವ ಒಂದು ವಿಚಾರದಲ್ಲಿ ಏನಾದರೂ ಮುಸ್ಲಿಮರು ಫೇಲ್ಯೂರ್ ಆದ್ರಾ?
ಯಾ ಎಸ್ ಮುಸ್ತಾಕ್.
ಆ ಒಂದು ಪ್ರಶ್ನೆ.
ಒಳ್ಳೆಯ ಪ್ರಶ್ನೆ. ನೋಡಿ, ಭಾರತದಲ್ಲಿ ಮುಸ್ಲಿಂ ದ್ವೇಷಕ್ಕೆ ಎರಡು ಮೇಜರ್ ಕಾರಣಗಳಿದೆ, ಬಹಳ ಪ್ರಮುಖ ಕಾರಣಗಳು. ಒಂದು ಯಾವುದಂತ ಹೇಳಿದ್ರೆ ಭಾರತದ ಒಕ್ಕೂಟ ವ್ಯವಸ್ಥೆ, ಎರಡನೇದು ಹಿಂದೂಗಳ ಜಾತಿ ಮತ್ತು ವರ್ಣ ವ್ಯವಸ್ಥೆ. ನೋಡಿ, ಭಾರತದ ಒಕ್ಕೂಟ ವ್ಯವಸ್ಥೆ ಅತ್ಯಂತ ದುರ್ಬಲ ವ್ಯವಸ್ಥೆ, ಇಡೀ ಜಗತ್ತಿನಲ್ಲಿ ಅತ್ಯಂತ ದುರ್ಬಲ ವ್ಯವಸ್ಥೆ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಪಂಜಾಬ್ನಲ್ಲಿ ಬೇರೆ ದೇಶದ ಕೂಗು ಹೇಳ್ತದೆ, ತಮಿಳುನಾಡಲ್ಲಿ ಬೇರೆ ದೇಶದ ಕೂಗು ಹೇಳ್ತದೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಹೇಳ್ತದೆ. ಈ ಒಕ್ಕೂಟ ವ್ಯವಸ್ಥೆಯನ್ನು ಒಂದು ವ್ಯವಸ್ಥೆಯ ಅಡಿಯಲ್ಲಿ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಇಡಬೇಕಾದ್ರೆ ಯಾವುದಾದ್ರೂ ಒಂದು ಥ್ರೆಟ್ಟಿಂಗ್ ಇಶ್ಯೂವನ್ನು ಇಡಬೇಕಾಗ್ತದೆ. ಯಾಕಂದರೆ ಒಂದು ವೇಳೆ ನೀವು ಬೇರೆ ಬೇರೆ ಆದರೆ ಸಮಸ್ಯೆಗಳು ಬರ್ತದೆ ಅನ್ನಲಿಕ್ಕೆ ಮುಸ್ಲಿಂ ದ್ವೇಷವನ್ನು ಮೇಜರ್ ಆಗಿ ಮಾಡ್ತಾರೆ. ಯಾಕಂದರೆ ಮುಸ್ಲಿಮರಿಗೆ ಕಾಮನ್ ಶತ್ರುಗಳನ್ನು ಎಲ್ಲ ರಾಜ್ಯಗಳು ಸೃಷ್ಟಿಸ್ತಾರೆ. ಎರಡನೇದಾಗಿ, ಭಾರತದ ಹಿಂದೂಗಳಲ್ಲಿ ಬೇರೆ ಬೇರೆ ಪಂಗಡಗಳು, ಬೇರೆ ಬೇರೆ ಸಮುದಾಯಗಳು ಇರುವುದರಿಂದ, ಒಂದು ಮೇಲ್ವರ್ಗ ಕೆಳವರ್ಗ ಈ ವರ್ಣ ವ್ಯವಸ್ಥೆಗಳು ಇರುವುದರಿಂದ ಮುಸ್ಲಿಂ ದ್ವೇಷವನ್ನ ಮಧ್ಯೆ ತಂದು ಇಡುವುದರಿಂದ ಈ ವರ್ಣ ವ್ಯವಸ್ಥೆಯ ಈ ಶ್ರೇಣೀಕೃತ ವ್ಯವಸ್ಥೆ ಏನಿದೆ ಇದನ್ನು ಮರೆತು ಮುಸ್ಲಿಮರ ಮೇಲೆ ಟಾರ್ಗೆಟ್ ಮಾಡ್ತಾರೆ. ಈ ಎರಡು ಕಾರಣದಿಂದ ಮುಸ್ಲಿಂ ದ್ವೇಷ. ಮೂರನೇದಾಗಿ ಇನ್ನೊಂದು ಸಣ್ಣ ಕಾರಣದ ಮುಸ್ಲಿಮರ ಸಾಮಾಜಿಕ ನಡವಳಿಕೆಗಳು. ಇಡೀ ಜಗತ್ತಿನಲ್ಲಿ ಮುಸ್ಲಿಮರ ಸಾಮಾಜಿಕ ನಡವಳಿಕೆಗಳು ಭಾರತದಲ್ಲಿ ಅತ್ಯಂತ ಕಳಪೆ ಇಡೀ ಜಗತ್ತಿನಲ್ಲಿ. ಯಾಕಂದರೆ ಭಾರತ ನಾವು ಅಷ್ಟಾಗಿ ಸ್ವಲ್ಪ ಮಟ್ಟಿಗೆ ಗೊತ್ತಿರುವ ಹಾಗೆ ಭಾರತದ ದಲಿತ ಸಮುದಾಯ ಮತ್ತು ಭಾರತದ ಮುಸಲ್ಮಾನ ಸಮುದಾಯ ಸ್ವಲ್ಪ ಮಟ್ಟಿಗೆ ಆಳ್ವಿಕೆಯ ಮನಸ್ಥಿತಿ ಇರೋ ಸಮುದಾಯ ಅಲ್ಲ. ಇವತ್ತಿಗೂ ಕೂಡ ಭಾರತದಲ್ಲಿ ದಲಿತ ಸಮುದಾಯ ಮೇಜರ್ ಕಮ್ಯುನಿಟಿಯಾಗಿ ಯಾಕೆ ಆಡಳಿತ ಮಾಡುವುದಿಲ್ಲ ಅಂತ ಹೇಳಿದ್ರೆ ಆಡಳಿತದ ಮನಸ್ಥಿತಿ ಇರುವ ಸಮುದಾಯ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶವನ್ನ ನನ್ನ ಸಮುದಾಯವರಾದ ದಲಿತರು ಆಳ್ಬೇಕಂತ ರೀತಿಯಲ್ಲೇ ರೂಪಿಸಿರೋದು. ಆದರೆ ಆಳ್ತಾ ಇಲ್ಲ ದಲಿತರು. ಯಾಕಂತೇಳಿದ್ರೆ ಅಷ್ಟು ಆ ಸಮುದಾಯ ಸಂವಿಧಾನವನ್ನ ಆ ಒಂದು ಏನು ಹೇಳಿದ್ರೆ ಉದ್ದೇಶವನ್ನ ಅವರಲ್ಲಿಲ್ಲ. ಭಾರತೀಯ ಮುಸಲ್ಮಾನರು ಕೂಡ ಹಾಗೆ. ಭಾರತೀಯ ಮುಸಲ್ಮಾನರು ಸರಿಯಾಗಿ ಇಸ್ಲಾಮಿನ ನೀತಿ ನಿಯಮಗಳ ಪ್ರಕಾರ ಸರಿಯಾಗಿ ಇಲ್ಲದ ಕಾರಣಕ್ಕೋಸ್ಕರ ಭಾರತದ ಮುಸಲ್ಮಾನ ಅವಕಾಶ ವಂಚಿತರಾಗಿದ್ದಾರೆ. ಈ ಕಾರಣಗಳು ಇರುವುದರಿಂದ ಮುಸಲ್ಮಾನ ಸಮುದಾಯ ಒಂದು ಮೇಜರ್ ಮೇಜರ್ ಇದು ಮೈನಾರಿಟಿ. ಇಷ್ಟು ದೊಡ್ಡ ಮೈನಾರಿಟಿ ಸಮುದಾಯ ಜಗತ್ತಿನಲ್ಲಿ ಎಲ್ಲಿಯೂ ಇಲ್ಲ. ಇಲ್ಲಿ ಮುಸಲ್ಮಾನ ಸಮುದಾಯ ಸ್ವಲ್ಪ ಮಟ್ಟಿಗೆ ಮುಸಲ್ಮಾನೇತರ ಸಮುದಾಯಗಳ ನಡುವೆ ಭಿನ್ನತೆಗಳು ಬಂದು ಏನು ಒಡಕಾದಾಗ ಏನಾದರೂ ಹೆಚ್ಚು ಕಡಿಮೆ ಆದರೆ ಆ ಮುಸಲ್ಮಾನರಲ್ಲಿ ಏನು ಒಂದು ಇಪ್ಪತ್ತು ಇಪ್ಪತ್ತೈದು ಕೋಟಿ ಇದೆ, ಅವರೇ ಸ್ವಲ್ಪ ಮೇಜರ್ ಪವರಿಗೆ ಬಂದ್ಬಿಡ್ತಾರೆ. ಈಗ ಉದಾಹರಣೆ karnataka ದಲ್ಲಿ ಸ್ವಲ್ಪ ಹೆಚ್ಚು ಕಡೆ ಮುಸಲ್ಮಾನಕ್ಕೆ ಮುಸಲ್ಮಾನ ವಿರೋಧ ಚಟುವಟಿಕೆಗಳು ಕಡಿಮೆ ಆದ ಕೂಡಲೇ ಏನಾಗ್ತದೆ ಅಂತ ಹೇಳಿದ್ರೆ ಮುಸಲ್ಮಾನರು ಒಂದು ಪೊಲಿಟಿಕಲ್ ಪವರಿಗೆ ಬಂದುಬಿಡ್ತಾರೆ, ಒಂದು ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಏರಿಯಾಕ್ಕೆ ಬಂದುಬಿಡ್ತಾರೆ. ಆವಾಗ ಅದು ಅದನ್ನು ನಿಯಂತ್ರಿಸಲಿಕ್ಕೋಸ್ಕರ ಅಜೆಂಡಾಗಳನ್ನು ಮಾಡ್ತಾರೆ. ನೀವು ನೋಡಿರ್ಬೋದು, ಪ್ರಸ್ತುತ ಧರ್ಮಸ್ಥಳದ ವಿಚಾರದಲ್ಲಿ ನೋಡಿರ್ಬೋದು. ನೋಡಿ, ಅಲ್ಲಿ ಎಲ್ಲಿಯೂ ಕೂಡ ಮುಸಲ್ಮಾನರಿಲ್ಲ. ನೋಡಿ, ಅಲ್ಲಿ ಅಕ್ಯೂಸ್ಡ್ ಕೂಡ ಮುಸಲ್ಮಾನ್ ಇದ್ದಾನೆ. ಒಬ್ಬ ಆ, ಸೌಜನ್ಯ ಅತ್ಯಾಚಾರ ಪ್ರಕರಣದಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದ ಒಬ್ಬ ಮುಸಲ್ಮಾನ, ಹೌದು, ಆದಮ್ ಅಂತ ಅಕ್ಯೂಸ್ಡ್ ಮುಸ್ಲಿಂ. ಆಮೇಲೆ ಒಬ್ಬ ಯೂಟ್ಯೂಬರ್ ಸಮೀರ್ ಮುಸ್ಲಿಂ. ನೋಡಿ, ಅಲ್ಲಿ ಎಲ್ಲಿಯೂ ಕೂಡ ಇಲ್ಲ. ಅದು ನಮ್ಮ ಸಮಾಜದ ಭಾಗವಾಗಿ ಹಾಗೆಲ್ಲ ಇರ್ತಾರೆ, ಎಲ್ಲ ಕಡೆ ಇರ್ತಾರೆ. ನೋಡಿ, ಎಲ್ಲಿ ಒಂದು ಹತ್ತು ಜನ ಇದ್ದಾರೆ ಅಲ್ಲೊಬ್ಬ ಮುಸಲ್ಮಾನ, ಆ ಭಾಗ ಆ ರೀತಿಯಲ್ಲಿ ಅವರಿದ್ದಾರೆ. ಆದರೆ ಆ ಪ್ರಕರಣವನ್ನ ತಿರುಗಿಸುತ್ತಿರೋ ರೋಟ್ ರೂಟ್ ನೋಡಿ, ಎಲ್ಲಿಯೂ ಕೂಡ ಸಂಬಂಧ ಇಲ್ಲದ, ಎಲ್ಲಿಯೂ ಕೂಡ ಟಚ್ ಇಲ್ಲದ, ಏನೂ ಕೂಡ ಅದ್ರ ಬಗ್ಗೆ ಹೆಚ್ಚು ಮಾತನಾಡದ ಇದ್ರೂ ಕೂಡ ಸ್ವಲ್ಪ, ಯಾಕಂದ್ರೆ ಮುಸಲ್ಮಾನ ಸಮುದಾಯ ಬಂದರೆ ಮಾತ್ರ ಇಲ್ಲಿ ಕೆಲವು ಮೇಜರ್ ಚೇಂಜಸ್ ಆಗ್ತದೆ, ಮೇಜರ್ ಪವರ್ ಬರ್ತದೆ. ಇವತ್ತಿಗೂ ಕೂಡ ಈ ದೇಶವನ್ನು ಆಳ್ತಾ ಇರೋರು ಮುಸ್ಲಿಂ ದೇಶಗಳು. ಒಂದು ವೇಳೆ ಮುಸಲ್ಮಾನರು ಇಲ್ಲದೇ ಇದ್ದರೆ ಅವರು ಗ್ರಾಮ ಪಂಚಾಯತ್ ಚುನಾವಣೆ ಕೂಡ ಗೆಲ್ಲುವುದಿಲ್ಲ.